ಮದ್ಯ ವ್ಯಸನಿಗಳು ಮೊದಲು ಮದ್ಯಸೇವನೆಯ ದುಷ್ಪರಿಣಾಮಗಳನ್ನು ಅರಿತುಕೊಳ್ಳಬೇಕು. ಇದನ್ನು ಅರಿತುಕೊಂಡರೆ ಅದನ್ನು ಯಾಕೆ ಸೇವನೆ ಮಾಡಬೇಕು ಎಂಬುದು ಗೊತ್ತಾಗುತ್ತದೆ ಎಂದು ರೋಟರಿ ಕ್ಲಬ್ ಅಧ್ಯಕ್ಷೆ ಡಾಕ್ಟರ್ ರಾಜನಂದಿನಿ ಕಾಗೋಡು ಹೇಳಿದರು. ಶಿವಮೊಗ್ಗ ಜಿಲ್ಲೆ ಸಾಗರ ಪಟ್ಟಣದ ಮಾಧವ ಮಂಗಲ ಸಭಾಭವನದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಟ್ರಸ್ಟ್ ಮತ್ತು ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಟ್ರಸ್ಟ್ ಬೆಳ್ತಂಗಡಿ ಸೇರಿದಂತೆ ಸ್ಥಳೀಯ ಸಂಘ ಸಂಸ್ಥೆಗಳ ಸಂಯುಕ್ತಾಶ್ರಯದಲ್ಲಿ ಶುಕ್ರವಾರ ಏರ್ಪಡಿಸಿದ್ದ ಸಾವಿರದ ಏಳುನೂರ ಎಂಬತ್ತೈದನೇ ಮದ್ಯವರ್ಜನ ಶಿಬಿರ ಉದ್ಘಾಟಿಸಿ ಅವರು ಮಾತನಾಡಿದರು. ಮದ್ಯ ಸೇವನೆ ಮಾಡಿದವರಿಗೆ ಕ್ಯಾನ್ಸರ್ನಂತಹ ಕಾಯಿಲೆಗಳು ಬರುತ್ತವೆ. ಇನ್ನು ಮದ್ಯ ವ್ಯಸನಿಗಳಿಗೆ ಏನಾಗಬಹುದು ಎಂಬುದನ್ನು ಯೋಚಿಸಬೇಕು. ದೇಹದ ಎಲ್ಲ ಅಂಗಗಳು ತನ್ನ ಕ್ಷಮತೆಗಳನ್ನು ಕಳೆದುಕೊಳ್ಳುತ್ತವೆ. ಕ್ಯಾನ್ಸರ್ನಂತಹ ಮಾರಕ ರೋಗಕ್ಕೆ ತುತ್ತಾಗುತ್ತಾರೆ. ಇಂತಹ ದುಷ್ಪರಿಣಾಮಗಳಿರುವುದರಿಂದ ಯಾರೂ ಮದ್ಯ ವ್ಯಸನಕ್ಕಾಗಲಿ, ಮಾದಕ ದ್ರವ್ಯ ಸೇವನೆಗಾಗಲಿ ಸಿಲುಕಬಾರದು ಎಂದು ಅವರು ಸಲಹೆ ನೀಡಿದರು.
ಘಟನೆಗಳು. ಆದ್ದರಿಂದ ಏನು ದುಷ್ಪರಿಣಾಮಗಳು ಅದನ್ನು ಅರಿತರೆ ನಾವು ಯಾಕೆ ನಿಲ್ಲಿಸಬೇಕು ಅನ್ನೋ ಮನಸ್ಸು ಬರುತ್ತೆ. ಈಗ ಏನೋ ಸೇವನೆ ಮಾಡಿದವರಿಗೆ ಕ್ಯಾನ್ಸರ್ ಬರ್ತದೆ. ನನ್ನ ಒಬ್ಬ ಪ್ರೊಫೆಸರ್ ಇದ್ದರು, ಸ್ತ್ರೀರೋಗ ತಜ್ಞೆ, ಅವರಿಗೆ ಲಂಗ್ ಕ್ಯಾನ್ಸರ್ ಬಂತು. ಅವರು ಮದ್ಯಪಾನ ಮಾಡಲ್ಲ, ಸಿಗರೇಟ್ ಸೇದಲ್ಲ. ಅಂಥವ್ರಿಗೆ ಏನೋ ಸೇವನೆ ಮಾಡಿದವರಿಗೆ ಏನೋ ಕಾರಣ ಇಲ್ಲದೇ ಕ್ಯಾನ್ಸರ್ ಬರುತ್ತೆ ಅಂದರೆ ಇನ್ನು ಸೇವಿಸಿದವ್ರಿಗೆ ಏನಾಗ್ಬೋದು ಅಂತ ಯೋಚನೆ ಮಾಡಬೇಕು. ನಾವು ಕುಡ್ದ ಹಾದಿ ಎಲ್ಲೆಲ್ಲೇ ಹರಿದು ಹೋಗುತ್ತೋ, ಬಾಯಿಂದ ಹಿಡಿದು ಅನ್ನನಾಳ, ಜಠರ, ಕರಳು, ಚಿಕ್ಕ ಕರಳು, ದೊಡ್ಡ ಕರಳು, ನಮ್ಮ ಲಿವರು, ಕಿಡ್ನಿ, ಪ್ಯಾಂಕ್ರಿಯಾಸು, ಎಲ್ಲ ಅಂಗಾಂಗಗಳು ಅದರ ಕ್ಷಮತೆಯನ್ನು ಕಳ್ಕೊಳ್ಳುತ್ತೆ. ಕ್ಯಾನ್ಸರ್ ಅಂತ ಮಾರಕ ರೋಗಕ್ಕೆ ನಾವು ಗುರಿಯಾಗ್ತೀವಿ.
ನಗರಸಭಾ ಸದಸ್ಯ ಉಮೇಶ್ ನಗರಸಭಾ ಸದಸ್ಯ ಉಮೇಶ್, ಶಿರಸಿಯ ಜಿಲ್ಲಾ ಜನಜಾಗೃತಿ ವೇದಿಕೆಯ ಗೌರಿ ನಾಯಕ್, ವಿಠ್ಠಲ್ ಪೈ ಹೆಗ್ಗೋಡು, ಸವಿತಾ ವಾಸು ಶ್ರೀರಾಮ್, ಪ್ರಮುಖರಾದ ರವಿಗೌಡ, ಬಂಗಾರೇಶ್ವರ, ಲಕ್ಷ್ಮೀರಾಜು, ಗಂಗಮ್ಮ, ಕವಿತಾ ಮತ್ತಿತರರು ಹಾಜರಿದ್ದರು. Nine live news Sagara.